ಮೈಸೂರಿನ ಹೆಬ್ಬಾಳ್ ಹತ್ತಿರ ಇರುವ ಕೆಎನ್ಸಿ ಇನ್ನೋವೇಟಿವ್ ಗ್ಲೋಬಲ್ ಶಾಲೆಯಲ್ಲಿ ನಡೆದ ವೈಸ್ ಕಿಡ್ಸ್ ಇಂಟರ್ನ್ಯಾಷನಲ್ ಅಬಾಕಸ್ ಮತ್ತು ವೇದಿಕ ಗಣಿತ ಒಲಿಂಪಿಯಾಡ್ 2024-25 ಎಂಬ ಕಾರ್ಯಕ್ರಮವು ಹಿಮಾಲಯ್ ಲರ್ನಿಂಗ್ ಸೆಂಟರ್ ಮತ್ತು ಅಭಯ ಎಜುಕೇಷನಲ್ ಸರ್ವಿಸಸ್ ಇವರ ಆಶ್ರಯದಲ್ಲಿ ಕೆಎನ್ಸಿ ಇನ್ನೋವೇಟಿವ್ಸ್ ಗ್ಲೋಬಲ್ ಶಾಲೆಯಲ್ಲಿ ನಡೆಯಿತು. ಈ ಸ್ಪರ್ಧೆಗೆ ಮೈಸೂರಿನ ಮೂರು ಪ್ರಮುಖ ಶಾಲೆಗಳು ಭಾಗವಹಿಸಿದ್ದವು. ಕೆಎನ್ಸಿ ಇನ್ನೋವೇಟಿವ್ ಗ್ಲೋಬಲ್ ಶಾಲೆ, ನಿರ್ಮಲ ಪಬ್ಲಿಕ್ ಶಾಲೆ, ಮಹಾಜನ ಪಬ್ಲಿಕ್ ಶಾಲೆ, ಸಿಬಿಎಸ್ಇ. ಒಟ್ಟು 73 ವಿದ್ಯಾರ್ಥಿಗಳು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಮಕ್ಕಳು ಅಬಾಕಸ್ ಮತ್ತು ವೇದಿಕ್ ಗಣಿತ ಕೌಶಲ್ಯಗಳನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಕೆಎನ್ಸಿ ಫೌಂಡರ್ನ ಮತ್ತು ಟ್ರಸ್ಟಿಗಳಾದ ಡಾಕ್ಟರ್ ಕೆಎಸ್ ಚಂದ್ರಶೇಖರ್ ಹಾಗೂ ಪ್ರಾಂಶುಪಾಲರಾದ ಜೋಸೆಫ್ ರವರು ಉಪಸ್ಥಿತರಿದ್ದರು.
ಬೆಳಗ್ಗೆ 10ರಿಂದ 11:30ರ ತನಕ ನಡೆದ ಅಬಕಸ್ ಮತ್ತು ವೇದಿಕ ಗಣಿತದಲ್ಲಿ ಸ್ಪರ್ಧೆಯ ಬಳಿಕ ಬಹುಮಾನ ವಿತರಣೆಯೂ ನಡೆಯಿತು. ಮಕ್ಕಳಲ್ಲಿ ಗಣಿತದ ಮೇಲೆ ಆಸಕ್ತಿ ಮೂಡಿಸುವುದಕ್ಕೆ, ಚಿಂತನಾ ಸಾಮರ್ಥ್ಯವನ್ನು ವೃದ್ಧಿಸುವುದಕ್ಕೆ ಹಿಮಾಲಯ ಲರ್ನಿಂಗ್ ಸೆಂಟರ್ ಮತ್ತು ಅಭಯ್ ಎಜುಕೇಷನಲ್ ಸರ್ವಿಸ್ಗಳು ಜೊತೆಯಲ್ಲಿ ಪರಿಮಳ ಪ್ರಿಂಟರ್ಸ್, ಕ್ವಶನ್ ಕ್ಲೌಡ್, ಬುದ್ಧಿಮತ್ತೆ ಪವರ್ಡ್ ಲರ್ನಿಂಗ್ ಮತ್ತು ಅಸೆಸ್ಮೆಂಟ್ ಪೋರ್ಟಲ್ ಈ ಸಂದರ್ಭದಲ್ಲಿ ಹೆಚ್ಚಿನ ಮಹತ್ವ ಹೊಂದಿದ್ದವು. ಪ್ರಾಯೋಜಕರು ಹಾಗೂ ಸಂಘಟಕರು ಗೀತಾ ಪದ್ಮನಾಭ್, ಫೌಂಡರ್ ಮತ್ತು ಸಿಇಒ, ಎಚ್ಎಲ್ಸಿ, ಡಾಕ್ಟರ್ ಕೆಎನ್ ಚಂದ್ರಶೇಖರ್, ಕೆಎನ್ಸಿಐಜಿಎಸ್ ಫೌಂಡರ್. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಕ್ಕಳು ಶಾಲೆಗಳನ್ನು ಆಕರ್ಷಿಸುವಂತೆ ಶುಭ ಹಾರೈಸೋಣ.
I think if you all can hear me? Yeah. Add them. Add them. Zoom. Okay.
Virupaksha Karuna.
Nice to go with the competition, and for the other schools also he just welcome. Thanks a lot, sir. Thanks a lot. Two digits and even three digits and multiplication. 523.
979.
Is it right? Thank you. We just continue with the same.
979. Take away 650.
329.
Is it right? So, I think when you just go with the demo of our kids, or the orientation of our kids, what it is, it's just only single rod. They are in level 1. 6 times 52.
3952.
3952. Is it right? Okay, please clap for her. No, no, first standard. First standard, Jaswant. Now grade. And I want to call on without tool, and I encourage.